ಈಶ್ವರಪ್ಪನವರು ಮೋದಿ ಮುಖ ಇಟ್ಕೊಂಡೇ ಅವರು ಮತ ಕೇಳ್ತಾ ಇದ್ದಾರೆ, ನೀವು ಮೋದಿ ಮುಖ ಇಟ್ಕೊಂಡೇ ಮತ ಕೇಳ್ತಾ ಇದ್ದೀರಿ. ಸಾಂಪ್ರದಾಯಿಕ BJP ವೋಟರ್ಸ್ಗೆ ಅಥವಾ ಸಾಂಪ್ರದಾಯಿಕ ಮತ ಒಂದು ರೀತಿ ಗೊಂದಲ ಆಗಲ್ವಾ?
ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ BY ರಾಘವೇಂದ್ರ ಅವರು ಇವತ್ತು ನರೇಂದ್ರ ಮೋದಿಜಿಯವರ ಜನಪ್ರಿಯತೆ ಒಂದು ಕಡೆ, ರಾಘವೇಂದ್ರ ಅವರು ಕಳೆದ 10 ವರ್ಷದಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಏರ್ಪೋರ್ಟ್ ಇರ್ಬೋದು, ರೈಲ್ವೇಸ್ ಇರ್ಬೋದು, ಇವತ್ತು ಇಂಡಸ್ಟ್ರೀಸ್ ತರ್ತಕ್ಕಂಥ ವಿಚಾರದಲ್ಲಿರ್ಬೋದು. ಇವತ್ತು ರಾಘವೇಂದ್ರ ಅಂತ ಹೇಳಿದ್ರೆ ಮನೆ ಮನೆ ಮಾತಾಗಿರ್ತಕ್ಕಂಥದ್ದು. ರಾಘವೇಂದ್ರ ಅವರ ಕ್ರಿಯಾಶೀಲತೆ ಬಗ್ಗೆ ವಿರೋಧ ಪಕ್ಷದವರು ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತನಾಡ್ತಾರೆ, ಲೋಕಸಭಾ ಕ್ಷೇತ್ರದಲ್ಲಿ ಮಾತನಾಡ್ತಾರೆ. ಹಾಗಾಗಿ ಒಂದು ಕಡೆ ನರೇಂದ್ರ ಮೋದಿಜಿಯವರ ಜನಪ್ರಿಯತೆ, ರಾಘವೇಂದ್ರ ಅವರ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ಅವ್ರಿಗೆ ಒಂದು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ಜನರು. 2 ಲಕ್ಷಕ್ಕೂ ಹೆಚ್ಚು ಅಂತರದಲ್ಲಿ ರಾಘವೇಂದ್ರ ಅವರು ಗೆದ್ದು ಬರ್ತಾರೆ. ಅದಕ್ಕೆ ಯಾವುದೇ ಗೊಂದಲಕ್ಕೆ ಖಂಡಿತ ಅವಕಾಶ ಇಲ್ಲ.
ಓಕೆ, ಮನವೊಲಿಸುವಲ್ಲಿ ಫೇಲ್ ಆದ್ರ ಈಶ್ವರಪ್ಪನವ್ರನ್ನ?
ಪಕ್ಷದ ಎಲ್ಲ ಹಿರಿಯರು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಆದರೂ ಅವ್ರಿಗೆ ಮನಸ್ಸು ಅವರು ಪರಿವರ್ತನೆ ಮಾಡೋದಕ್ಕೆ ನಮ್ಗೆ ಯಾರಿಗೂ ಕೂಡ ಸಾಧ್ಯ ಆಗಿಲ್ಲ. ನೋಡೋಣ, ಬರೋದ್ರಿಂದಲೇ ಕಾದು ನೋಡೋಣ ಏನೇನಾಗ್ತದೆ ಅಂತ.
ಓಕೆ, ನೆಕ್ಸ್ಟ್ ಹೇಳಬೇಕಂದ್ರೆ ನಮಗೆ ಈಗ ಬೆಂಗಳೂರು ಗ್ರಾಮಾಂತರ ಮತ್ತು ತುಮಕೂರಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಅಸಮಾಧಾನ ಇದೆ. ಅಲ್ಲೂ ಕೂಡ BJP ಮತ್ತು JDSನ ತಳಮಟ್ಟದ ಕಾರ್ಯಕರ್ತರು ಮತ್ತು ಸೆಕೆಂಡ್ ಥರ್ಡ್ ಲೆವೆಲ್ ಲೀಡರ್ಸ್ಗಳು ಒಟ್ಟಾಗ್ತಾ ಇಲ್ಲ ಅನ್ನುವಂಥದ್ದು.
ಇಲ್ಲ, ಖಂಡಿತ ಸತ್ಯಕ್ಕೆ ದೂರ ಆಗಿರ್ತಕ್ಕಂಥದ್ದು. ಒಂದು BJP ಮತ್ತು JDS alliance ಅಂತೇಳಿ ಘೋಷಣೆ ಆದಮೇಲೆ ಸ್ವಲ್ಪ ಸಮಯ ತೆಗೆದುಕೊಳ್ತದೆ. ಆದರೆ ಈಗ ತುಮಕೂರು ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಮೈಸೂರು ಇರ್ಬೋದು, ಮಂಡ್ಯದಲ್ಲಿರ್ಬೋದು, ಅಲ್ಲಿರ್ತಕ್ಕಂಥ ಮುಖಂಡರುಗಳು ಮತ್ತು ತಳ ಹಂತದಲ್ಲಿ ಕಾರ್ಯಕರ್ತರು ಎಲ್ಲರೂ ಕೂಡ ಒಟ್ಟಾಗಿ ಹೋಗ್ತಿದ್ದಾರೆ. ಯಾವುದೇ ರೀತಿ ಗೊಂದಲಕ್ಕೆ ಅವಕಾಶವನ್ನ ಇಲ್ಲ. ಹಾಸನದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಅದನ್ನು ಸರಿ, ಈಗ ಬಹುತೇಕ ಎಲ್ಲವೂ ಕೂಡ ಸರಿ ಹೋಗಿದೆ.